ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಚಾನಲ್ ಮೇಲೆ ಏನೋ ಒಂದು ತಪ್ಪು ಆದಾಗ ಚಾನಲ್ ಮೇಲೆ Copyright strike ಬಂದಿರುತ್ತೆ. ಆ ಸ್ಟ್ರೈಕ್ ಬಂದಾಗ ಅಲ್ಲಿ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಆಗಿ ಅಂತ ಅಲ್ಲಿ ಕೇಳುತ್ತೆ ಸ್ನೇಹಿತರೆ. ಆ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಆದಮೇಲೆ ಆ ಸ್ಟ್ರೈಕ್ ಹೋಗುತ್ತೆ, ಇಲ್ಲಾಂದರೆ ಹೋಗಲ್ಲ. ಆದರೆ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಆದಮೇಲೆ ಕೆಲವು ಪ್ರಶ್ನೆ ಕೇಳ್ತಾರೆ, ಅದಕ್ಕೆಲ್ಲ ಸರಿಯಾದ ಉತ್ತರ ಕೊಡಬೇಕು. ಹಲವರಿಗೆ ಸರಿಯಾದ ಉತ್ತರ ಗೊತ್ತಿರಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಹಾಗೆ ಬಿಡೋಕ್ಕೂ ಬರಲ್ಲ, ಉತ್ತರ ಕೊಡಲೇಬೇಕು. ಆ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಆದಮೇಲೆ ಕೇಳುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡೋದು ತುಂಬ ಅವಶ್ಯ. ಸೊ ಇಲ್ಲಿ ನಾನು YouTubeಅಲ್ಲಿ ಬಂದ Copyright Strikeಗೆ ಕೇಳುವ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡ್ತೇನೆ. ಸೊ ಇದನ್ನು ನೀವು ನೋಡಿಕೊಂಡು ಸರಿಯಾದ ಉತ್ತರ ಕೊಟ್ಟು ಕಾಪಿರೈಟ್ ಸ್ಕೂಲ್ ಕಂಪ್ಲೀಟ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಒಂದೊಂದು ಪ್ರಶ್ನೆಯನ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಹೋಗ್ತೀನಿ, ಅದನ್ನು ನೋಡಿಕೊಂಡು ನೀವು ಸರಿಯಾದ ನಿಮ್ಮ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಟ್ಟು ಸರಿಯಾದ ಉತ್ತರ ಕೊಟ್ಟು ನೀವು ಕಂಟಿನ್ಯೂ ಮಾಡ್ಬೋದು. ಸೊ ಒಂದೊಂದು ಪ್ರಶ್ನೆ ನಾನು ಸ್ಕ್ರೀನ್ ಮೇಲೆ ಕೊಡ್ತೀನಿ, ಅದ್ರ ಜೊತೆ ಆನ್ಸರ್ ಕೂಡ ನಾನು ಮಾಡ್ತೀನಿ, ಅದನ್ನು ನೋಡಿಕೊಂಡು ಆನ್ಸರ್ ಮಾಡಿ ಕಂಪ್ಲೀಟ್ ಮಾಡಿ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರಲಿದೆ, ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡಿಕೊಂಡು ನಿಮ್ಮ ಕಾಪಿರೈಟ್ ಬಂದಿರೋ ಕಾಪಿರೈಟ್ಗೆ ಸರಿಯಾದ ಉತ್ತರ ಕೊಟ್ಟು ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯೂಟ್ಯೂಬ್ನ ಇಂಥವುದೇ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ನಿಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಎಲ್ಲಿದೆ ಅಲ್ಲಿ ನೋಡಿಕೊಂಡು ಉತ್ತರ ಕೊಟ್ಟು ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.